ಆರನೇ ವರ್ಷದ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ ಅದರ ಜೊತೆಲಿ ಕ ಸತತವಾಗಿ ಆರನೇ ವರ್ಷದಿಂದಲೂ ಸಂತ ಶಿವಾರಾಮ ಜಯಂತಿಯನ್ನು ಇದೇ ಇದರಲ್ಲಿ ಮೂರು ವರ್ಷ ನಾವು ಮಾಡಿ ವಿಜೃಂಭಣೆಯಿಂದ ಮಾಡಿದ ಆಮೇಲೆ ಜನ ಸ್ವಲ್ಪ ವಾಟೆ ತಂದು ಅದಕ್ಕೆ ನಾನು ಏನು ಮಾಡೋದು ಎರಡು ಸೇರಿಸಿ ಇಲ್ಲೇ ಒಂದೇ ಸರ್ತಿ ಮಾಡಿ ಅಂತ ಹೇಳ್ಬಿಟ್ಟು ನಾವು ಪ್ರತಿ ವರ್ಷ ಶಿವರಾಮ ಜಯಂತಿ ಮತ್ತು ವಾರ್ಷಿಕೋತ್ಸವವನ್ನು ಇದೇ ಥರ ವಿಜೃಂಭಣೆಯಿಂದ ಮಾಡ್ತಾ ಮಾಡ್ತೀವಿ ಸರ್ ಯುವ ಎಲ್ಲರೂ ಈ ಧಾರ್ಮಿಕ ಬಗ್ಗೆ ನೆನಪಿ ಇಡಬೇಕು ಅಂದರೆ ಕಷ್ಟಪಟ್ಟು ದೇವರಿಲ್ಲ ಅಂದರೆ ಪ್ರಪಂಚನೇ ಇಲ್ಲ ಎಲ್ಲ ಕಲ್ಲು ಮಣ್ಣಲ್ಲೆಲ್ಲ ದೇವರಿದ್ದಾರೆ ದೇವರಂದ್ರೆ ನಾವು ನಂಬು ಕಷ್ಟಪ ಇದು ಲೋಕ ಕಲ್ಯಾಣಕ್ಕಾಗಿ ನಾವು ಸಾರ್ವಜನಿಕ ಮಾಡ್ತಾ ಒಂದು ಕಾರ್ಯಕ್ರಮ ಇದೆ ಇದರಲ್ಲಿ ಸ್ವಾರ್ಥ ಯಾವುದೂ ಇಲ್ಲ ವೈಕ್ತಿಕ ಎಲ್ಲರೂ ನಮ್ಮ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ಹುದ್ದಿನ ಎಲ್ಲ ಊರು ಎಲ್ಲ ಯೋಗಕ್ಷಣೆ ಚೆನ್ನಾಗಿರಲಿ ದೇವರಿಗೆ ಎಲ್ಲರಿಗೂ ಒಂದು ಶಾಂತಿ ನಂಬಿ ಕೊಡಲಿ ಅಂತ ಮುಖಪಣಕ್ಕಾಗಿ ಈ ಕಾರ್ಯಕ್ರಮವನ್ನು ಸರ್ ಬೆಳಗ್ಗೆಯಿಂದ ಏನೆಲ್ಲ ಕಾರ್ಯಕ್ರಮ ಕೊಟ್ಟಿದ್ರೆ ಸರ್ ನಿನ್ನೆಯಿಂದಲೂ ನಾವು ನಿನ್ನೆ ಹೋಮ ಹವನ ಏನೇನು ಜೊತೆ ಎಲ್ಲ ನಿನ್ನೆ ಎಲ್ಲ ಮುಗಿಸಿದ್ದೀವಿ ಬೆಳಿಗ್ಗೆ ಗಂಗೆ ಪೂಜೆ ಈಗ ಮೆರವಣಿಗೆ ಕರ್ಗ ಮುಗಿಸ್ಕೊಂಡು ಈಗ ಮಹಾಮಳತಿ ಮಾಡಿ ಈಗ ಮನದಾಸ ನಡೀತಾ ಇದೆ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಸಂಜೆ ಕಾರ್ಯಕ್ರಮ ಹೇಗೆ ಸರ್ ಸಂಜೆ ಕಾರ್ಯಕ್ರಮ ಭಜನೆ ಕಾರ್ಯಕ್ರಮ ಇದೆ ನಮ್ಮ ಜನಾಂಗದಿಂದ ಸರ್ಕಾರಕ್ಕೆ ಬೇಡಿಕೆ ಸರ್ಕಾರಕ್ಕೆ ನಾವು ಏನು ಬೇಡಿಕೆ ಇಟ್ಟರು ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಒಂದು ಹೇಳ್ತಾರೆ ಎರಡನೇದು ಸೇವಾಲಾಲ್ ಜಯಂತಿ ಸೇವಾಲಾಲ್ ಜಯಂತಿಂದು ಪ್ರತಿ ಎಲ್ಲ ಊರುಗಳಲ್ಲಿ ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲರೂ ಸರ್ಕಾರಕ್ಕೆ ಕೊಡಲಿಲ್ಲ ಅಂದರೂ ನಾವು ವೈಯಕ್ತಿಕವಾಗಿ ನಮ್ಮ ಜನಾಂಗದು ಇದು ಸೇವಾಲಾಲ್ ಜಯಂತಿ ಮಾಡೋಕ್ಕಿರಲಿ ನಂಬರ್ ಒನ್ ಅಂತ ನಾವು ಅಂದ್ಕೊಂಡಿದ್ದೀವಿ ಎಲ್ಲ ಕಡೆ ಮಾಡ್ತೀವಿ ಸಮುದಾಯ ಭವನ ಏನಾದರೂ ಆಗಲೇ ಕೇಳಿದ್ದೀನಿ ಸಮುದಾಯ ಭವನ ಕೇಳಿದ್ದೀನಿ ಮತ್ತು ಸುಮಾರು ನಮ್ಮ ನಿಗಮ ತೋಸ್ತಾರೆ ನಿಗಮ ಮಾಡಿಕೊಂಡು ನಾವೇ ನಿಗಮ ಮಾಡಿದ್ದು ನಮ್ಮ ಸಂಘದ ವತಿಯಿಂದ ರಜೆ ಮಾಡಿ ನಿಗಮ ಮಾಡಿದ್ರು ನಿಗಮ ಮಾಡಿದ್ಮೇಲೆ ನಮಗೆ ನಷ್ಟ ಇದೆ ಯಾಕಂದರೆ ಮುಂಚೆ ಎಮ್ ಎಲ್ ಎಂ ಪಿಗಳು ನಾವು ಹೋದ ತಕ್ಷಣ ರೋಡ್ ಇಲ್ಲ ಚರಂಡಿ ಇಲ್ಲ ಅಂದರೆ ಹಾಕ್ಕೊಡ್ತೀವಿ ಈಗ ಮಾತ್ರ ಹತ್ರ ನಿಮ್ಮ ನಿಗಮ ಇದೆ ಹೋಗಿ ಅಂತ ಆ ನಿಗಮದಲ್ಲಿ ಐದು ವರ್ಷ ಈಗ ಹತ್ತು ವರ್ಷ ಆಯಿತು ಹತ್ತು ವರ್ಷದಲ್ಲಿ ಒಂದು ಹತ್ತು ಲಕ್ಷನೂ ತರ ತೊಗೊಂಬಂದಿಲ್ಲ ಎಲ್ಲಿ ಉದಾರ ಆಗ್ತೀವಿ ನಾವು ಅದಕ್ಕೆ ನಾವೆಲ್ಲ ಹೇಳ್ತಾ ಇದ್ದೀವಿ ನೆಕ್ಸ್ಟ್ ನಿಗಮ ಮುಚ್ಚೋದ್ರಲ್ಲೇ ಒಂದು ಅರ್ಥ ಇದೆ ಅಂತ ಅಂದ್ಕೊಂಡಿದ್ದೀವಿ ಒಂದು ಒಂದು ನಮ್ಮ ನಿಗಮದಲ್ಲಿ ನಮ್ಮ ಜನಾಂಗದವ್ರಿಗೆ ಕೆಲಸ ಮಾಡೋಕ್ಕೂ ಒಂದು ಸ್ವಾತಂತ್ರ್ಯ ಕೊಟ್ಟಿಲ್ಲ ಅಲ್ಲನ್ನೂ ಬ್ಲೇ ಬ್ರೇಕ್ ಹಾಕ್ತಾರೆ ಕೊಟ್ಟಿದ್ದು ಹದಿನೈದು ಲಕ್ಷದಲ್ಲಿ ಅದನ್ನು ಬೇರೆಯವ್ರದ್ದನ್ನು ಕೊಂಡಿಸಿದ್ದಾರೆ ಅವರಿಂದ ನಮಗೆಲ್ಲ ಒಂದು ಕಡೆ ನೋವಿದೆ ಎಲ್ಲಿದ್ದರೂ ನಮಗೆ ನ್ಯಾಯ ಸಿಕ್ಕಲ್ಲ ಏನು ಆ ಥರ ಮಾಡೋದು ನಮ್ಮ ಸಂಘ ಸಮಸ್ಯೆ ಎಲ್ಲ ದುರ್ನಿಧರ ಎಲ್ಲ ನೋಡಿ ಇವರೆಲ್ಲ ಇದರಲ್ಲಿ ದೊಡ್ಡ ಕೆಲಸ ರಾಜ್ಭವನಲ್ಲಿ ಕೆಲಸ ಮಾಡಿರೋದು ಕೆಲಸ ಮಾಡಿ ಡಬ್ಲ್ಯೂ ಡಬ್ಲ್ಯೂ ಸಿ ಅವರು ಭಾರತ ಬಿ ಎಚ್ ಎಲ್ಲಿ ಕೆಲಸ ಮಾಡಿದ್ರು ಈ ಅವರು ಬಿ ಎಚ್ ಎಲಿ ಇದ್ದಾರೆ ರಾಮನಾಯಕರು ಎಜುಕೇಷನಲ್ಲಿ ಅವರು ದೊಡ್ಡ ಸ್ಕೂಲೆಲ್ಲ ಕಟ್ಟಿದ್ದಾರೆ ಅವರು ಮೇಡಮ್ ಅವರು ಇಲ್ಲಿ ಎಲ್ಲ ನಮ್ಮ ದೊಡ್ಡ ದೊಡ್ಡವರು ಎಲ್ಲ ಇದ್ದಾರೆ ಬಟ್ ಎಲ್ಲನೂ ನಾವು ಸರ್ಕಾರ ಗೊತ್ತಾಗಿದ್ರೂ ಸರ್ಕಾರ ನಮ್ಮದಲ್ಲೇ ಅಷ್ಟೊಂದು

ಈಗ ನಮ್ಮ ನನ್ನ ಹೆಸರು ಎಚ್ ವಿ ಅಂತ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ ಸುಮಾರು ನಲವತ್ತು ವರ್ಷಗಳಿಂದ ನಮ್ಮ ಬಂಜಾರ ಜನಾಂಗಕ್ಕೆ ಸಂತ ಸೇವಾಲಾಲ್ ಅವರು ಅವರು ಏನು ಮಾರ್ಗದರ್ಶನ ಮಾಡಿದರು ಅಂದರೆ ನಾವೆಲ್ಲ ಕಾಡು ಮೇಡಗಳಿರ್ತಕ್ಕಂಥ ಜನ ನಾವು ನಾವು ಲದಣಿ ಅನ್ಬಿಟ್ಟು ಹೇಳ್ತಾರೆ ಈ ಉಪ್ಪು ಸಾಗಾಣೆ ಮಾಡೋದು ಮತ್ತು ಏನೇನು ನಮ್ಮ ಏನು ಮಿಲಿಟ್ರಿ ಅವರಿಗೆ ಸರ್ಬಾರ್ ಸರ್ ಮಾಡ್ತಕ್ಕಂಥ ಆಯುಧಗಳು ಇವೆಲ್ಲವನ್ನು ನಾವು ಒಟ್ಟು ಹುಟ್ಟು ಹೋರಾಡ್ತಾರು ಮಾಡಿ ಅದರಲ್ಲಿ ಸಂತ ಸೇವಾಲಾಲ್ ಅವರು ಅವ್ರ ತಂದೆ ಭೀಮಾ ನಾಯ್ಕ ಅಂದ್ಬಿಟ್ಟು ಧರ್ಮಿಣಿ ಬಾಯಿ ಅಂತ ಅವ್ರ ತಾಯಿ ಈಗ ಎರಡು ಸಾವಿರದ ಎಂಬ ಎರಡು ಇನ್ನೂರ ಎಂಬತ್ತಾರನೇ ಜನ್ಮ ದಿನಾಚರಣೆಯನ್ನು ನಾವು ಈಗ ಆಚರಣೆ ಮಾಡ್ತಾಯಿದ್ದೀವಿ ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ಎಲ್ಲ ಇನ್ನೇ ಔಟ್ ಆಫ್ ಇಂಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಸೇವಾಲಾಲ್ ಒಬ್ಬರೇ ಅವರು ನಮ್ಮ ಗುರುಗಳಾಗಿ ಎಲ್ಲ ನಮ್ಮ ಜಾತಿ ಜನಾಂಗದವರು ಅವ್ರನ್ನ ಪೂಜೆ ಮಾಡ್ತಕ್ಕಂಥ ಇದು ನಡೀತಾ ಇದೆ ನೀವು ಮೊನ್ನೆ ಮೊನ್ನೆ ನೋಡಿರ್ಬೇಕು ಮಹಾರಾಷ್ಟ್ರದಲ್ಲಿ ಸುಮಾರು ಐನೂರು ಆರುನೂರು ಕೋಟಿನಲ್ಲಿ ಐನೂರಿಂದ ಆರುನೂರು ಕೋಟಿ ಅದು ಒಂದು ಕೋಟಿ ಎರಡು ಕೋಟಿ ಅಲ್ಲ ಒಂದು ದೊಡ್ಡ ಒಂದು ನಾ ಅಲ್ಲಿ ಒಂದು ದೇಹ ಇದಿದೆ ಗುರುಗಳನ್ನ ಅಂತ್ಯ ಆಗಿರ್ತಕ್ಕಂಥದ್ದು ಅವರು ಅಲ್ಲಿ ಪೌರಾಗಣ ಅಂತ ಅಲ್ಲಿ ಕಟ್ಟಿದ್ದಾರೆ ಅಲ್ಲಿ ವೀಣೆ ಟೈಪ್ನಲ್ಲಿ ನಮ್ಮ ನಗಾರಿ ಅಂತೇಳಿ ಹೊಡಿತೀವಿ ನೋಡಿ ನಗಾರಿ ಆ ನಗಾರಿ ಟೈಪ್ನಲ್ಲಿ ಒಂದು ದೊಡ್ಡ ಇದನ್ನು ಕಟ್ಟಿದ್ದಾರೆ ಐನೂರು ಕೋಟಿ ನಮ್ಮ ಕೋಟಿ ಒಂಬೈನೂರ ನೋಡಿ ಅವರು ಚೆನ್ನಾಗಿ ಗೊತ್ತಿದೆ ಒಂಬೈನೂರ ತೊಂಬತ್ತಾರು ಕೋಟಿಲಿ ಕಟ್ಟಿದ್ದಾರೆ ಆದರೆ ನಮ್ಮ ಜಾತಿ ಜನ ಅಂತ ಇವತ್ತೊಂದು ದಿವಸ ಸೂರ್ಣಕೊಪ್ಪ ಅಂತ ಒಂದಿದೆ ಇಲ್ಲಿ ಶಿವಮೊಗ್ಗ ಜಿಲ್ಲೆದಲ್ಲಿದೆ ಅದು ಅಲ್ಲಿ ಜನ್ಮ ತಾಳಿ ಇದ್ದವರು ಜನ್ಮ ತಾಳಿ ಅವರು ಈ ಹಾಗೆ ಪ್ರವಾಸ ಹೋಗ್ತಾ ಇರುವಾಗ ಅವರು ಒಂದು ಕಡೆ ನಿಲ್ತಾ ಇರಲಿಲ್ಲ ನಮ್ಮ ಜನ ನಿಮ್ಗೆ ಗೊತ್ತಿದೆ ನಾವು ಈಗಲೂ ಕೂಡ ನಾವು ವಲಸೆ ಹೋಗ್ತಕ್ಕಂಥ ಜನರು ಹೋಗ್ತಾನೆ ಇದ್ದಾರೆ ಅವರು ಇಲ್ಲಿಂದ ಏನು ಮಾಡಿದ್ರು ಬಳ್ಳಾರಿ ಅಂತಿದೆ ಬಳ್ಳಾರಿ ಗುತ್ತಿ ಅಲ್ಲಿ ಹೋಗಿ ಅಲ್ಲಿ ಇದ್ದು ಅಲ್ಲಿಂದ ಪೌರಾಗಳ ಅಂತಿದೆ ಮಹಾರಾಷ್ಟ್ರದಲ್ಲಿ ಹೋಗಿ ಅವರು ಇದು ಆದರು ಸಮಾಧಿ ಆದಾಗ ಅಲ್ಲಿ ಅವ್ರ ವಂಶಸ್ಥರು ಈಗಲೂ ಕೂಡ ಮಹಾ ರಾಮರಾಮನಾದಂಥ ನಾವು ಮುಖ್ಯವಾಗಿ ಒಂದೇ ಒಂದು ಮಾತನ್ನು ಹೇಳ್ತೀನಿ ಡೆಲ್ಲಿನಲ್ಲಿ ಅವ್ರದ್ದು ಒಂದು ಕನಸಿತ್ತು ಡೆಲ್ಲಿ ರಾಜಧಾನಿಯಲ್ಲಿ ನಮ್ಮದು ಜಾಗ ಇದೆ ಈಗ ನಿಮ್ಮ ಸಂಸತ್ತು ಏನು ಹೇಳ್ತಾ ಇದ್ದೀರಿ ನೀವು ಸಂಸತ್ ಅಂತ ಏನು ಕಟ್ತಾ ಇದ್ದೀವಿ ಏನು ಅಲ್ಲಿ ಅದು ಜಾಗ ನಮ್ಮ ಜಾಗನೇ ಬಂಜಾರದ ಜಾಗನೇ ಅದು ಅಲ್ಲಿ ಮೊನ್ನೆ ಅವ್ರ ಹೆಸರು ಇನ್ನೊಬ್ರು ನಮ್ಮ ಬಾಬು ಸಿಂಗ್ ಮಹಾರಾಜ್ ಬಾಬು ಸಿಂಗ್ ಮಹಾರಾಜ್ ಅಂತ ಅವರದ್ದು ಇದರಲ್ಲಿ ಈಗ ಅಲ್ಲಿ ನಡೀತಾ ಇದೆ ಈಗಾಗಲೇ ನಾಲ್ಕನೇ ವರ್ಷ ಐದನೇ ವರ್ಷ ನಾವು ಜಯಂತಿನ ಬಾವುಟ ಹಾರಿಸಲೇಬೇಕು ಅಂತ ಒಂದು ಶಬ್ದ ಇತ್ತು ಏನು ಡೆಲ್ಲಿನಲ್ಲಿ ಏನು ಸಂಸತ್ತಿನಲ್ಲಿ ಏನು ನಮ್ಮ ರಾಷ್ಟ್ರದ ಧ್ವಜ ಹಾರ್ತಾಯಿದೆ ಆದರೆ ನಮ್ಮಾಳಿ ಧ್ವಜನೂ ಕೂಡ ಅದು ಹಾರಬೇಕು ಅಂತ ಹೇಳಿ ನಮ್ಮ ಎಂ ಪಿ ಇರ್ತಕ್ಕಂಥ ನಮ್ಮ ಉಮೇಶ್ ಜಾಧವ್ ಜಾಧವರು ಅವರು ನಾವು ಕಾಂಗ್ರೆಸ್ ಬಿ ಜೆ ಪಿ ಪಾರ್ಟಿ ಹೇಳ್ತಾ ಇಲ್ಲ ವ್ಯಕ್ತಿ ಮೇಲೆ ಹೇಳಬೇಕಾದ್ರೆ ಬಹಳ ಒಳ್ಳೆಯ ವ್ಯಕ್ತಿ ಆತ ಇಡೀ ದೇಶದಲ್ಲಿ ಕಣ್ಣು ತರಿಸ್ತಕ್ಕಂಥ ಈ ಜಾತಿಯನ್ನು ಅಂದರೆ ಉಮೇಶ್ ಜಾಧವ್ರವರು ವಿಧಾನ ನಮ್ಮ ಸಂಸತ್ನಲ್ಲಿ ಮಾತಾಡಿ ನಮ್ಮ ಜನಾಂಗದ ಕುಂದುಕೊರತೆಗಳನ್ನ ಮೋದಿಯವ್ರಿಗೆ ಇರ್ಬೋದು ಇಲ್ಲಿ ಸಿದ್ದರಾಮಯ್ಯವ್ರಿಗೆ ಇರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಅವ್ರಿಗೆ ಇರ್ಬೋದು ಈ ಜಾತಿ ಜನಾಂಗದ ಒಂದು ಇದನ್ನು ಕಲೆ ಸಂಸ್ಕೃತಿ ಆಚಾರ ವಿಚಾರಗಳನ್ನು ಪ್ರದರ್ಶನ ಮಾಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರಕ್ಕೆ ನಾವು ಮನದಟ್ಟು ಮಾಡಿದ್ದೀವಿ ಸೇವಾಲಾ ಅವರ ಜನ್ಮ ದಿನೋತ್ಸವನ ಪ್ರತಿ ವರ್ಷ ನಾವು ಒಂದು ವರ್ಷ ಸರ್ಕಾರ ಇನ್ನೊಂದು ಸಿದ್ದರಾಮಯ್ಯವನ್ನು ಏನು ಮಾಡಿದ್ರು ಅಂದರೆ ಈ ಸೇವಾಲಾಲ್ ಜಯಂತಿ ಅದಕ್ಕೊಂದು ಆದೇಶ ಮಾಡಿ ಅದಕ್ಕೊಂದು ರಜಾ ಕೊಟ್ಟು ಒಂದಿಷ್ಟು ಹಣ ಅಂತ ಒಂದು ಕಡೆ ಇಟ್ಟರು ಏನು ಅದೇ ಥರ ಬಾದಲ್ ಬಣ್ಣ ಅಂತಿದೆ ನೀವು ಯಾವ ಜಾತಿಯಲ್ಲೂ ಮಾಡಲ್ಲ ಅದನ್ನು ಜಾತಿ ವಿಷಯ ಇರಬಾರ್ದು ಆದರೆ ಒಂದು ಹೇಳಬೇಕಾಗಿದೆ ಒಂದು ಹೋಳಿ ಉತ್ಸವ ಅಂತ ಇದೆ ಕೊಪ್ಪಳದಲ್ಲಿ ಅದೆಂಥ ಜಾಗ ಅಂದರೆ ನೀವು ಹೋಗಿ ನೋಡೋದು ಗೊತ್ತಾಗುತ್ತೆ ಅಲ್ಲಿ ಹೋಳಿ ಉತ್ಸವ ನಮ್ಮಲ್ಲಿ ಏನು ಬಟ್ಟೆಗೆ ಎಲ್ಲ ಬಣ್ಣ ಹಾಕೊಳ್ಳೋದು ಮಾಡುವುದು ದೀಪ ಹಚ್ಚೋದು ಏನೋ ಭೋಗಂಥ ಕಾರ್ಯಕ್ರಮ ಮಾಡೋದು ಇದೆಲ್ಲ ಮಾಡ್ತಕ್ಕಂಥದ್ದು ಅಲ್ಲೂ ಕೂಡ ಮಾಡಿದ್ದೀವಿ ಈ ಥರ ಮಾಡ್ತಾ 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 ನಮ್ಮ ಜನಾಂಗ ನಿಮ್ಮ ಜೊತೆಗೆ ಮೇಲ್ವರ್ಗದ ಜೊತೆಗೆ ನಮ್ಮ ನಾಗರಿಕತೆಯನ್ನು ಅವ್ರಿಗೂ ತೋರಿಸಿ ಅವರು ನಮ್ಮನ್ನು ನಮ್ಮನ್ನು ಬಹಳ ನಾವು ಹೇಳ್ತೀವಿ ಎಲ್ಲ ಜಾತಿ ಜನಾಂಗ ನಮ್ಮನ್ನು ತಬ್ಕೊಳ್ತಾರೆ ನಮ್ಮನ್ನು ಹಪ್ಕೊಳ್ತಾರೆ ನಮ್ಮನ್ನು ಪ್ರೀತಿಸ್ತಾರೆ ನಮ್ಮ ನಾವು ಅವರನ್ನು ಪ್ರೀತಿಸ್ತೀವಿ ಹಾಗೆ ನಾವು ಈ ಜನಾಂಗ ನಿಮ್ಮನ್ನೆಲ್ಲ ಬೆಳೆದ್ಕೊಂಡಿದ್ದೀವಿ ಮುಂದಿನ ರಾಜಕೀಯ ಇರ್ಬೋದು ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ತಾವೆಲ್ಲ ನಮಗೆ ಸಹಕಾರ ಕೊಡಬೇಕು ಪತ್ರಿಕಾ ಮಾಧ್ಯಮದವರಿಗೆ ಒಂದು ವಿಚಾರ ಹೇಳ್ತೀರಿ ನೀವು ನೀವು ಇಲ್ಲಾಂದರೆ ನಮ್ಮ ಜಾಗತಿ ಜನಾಂಗದ ಈ ಏನು ಕಲೆ ಸಂಸ್ಕೃತಿ ಮುಂದೆ ಹೋಗ್ತಾ ಇರಲಿಲ್ಲ ಅದರಿಂದ ಎಲ್ಲ ನಮ್ಮ ಸಂಘದ ಉಪಾಧ್ಯಕ್ಷರು ರಾಮದಾಸ್ ನಾಯ್ಕ್ ಬಂದಿದ್ದಾರೆ ನಮ್ಮ ಸಂಘದ ಇನ್ನೊಬ್ಬರು ಉಪಾಧ್ಯಕ್ಷರು ನಮ್ಮ ರಾಮನಾಯಕ್ ದೊಡ್ಡಬಳ್ಳಾಪುರ ರಾಮನಾಯ್ಕ ಬಂದಿದ್ದಾರೆ ಹಾಗೆ ಅವರ ಮಿಸಸ್ಸು ಅವರು ಕೂಡ ನಮ್ಮ ಕಮಿಟಿಯಲ್ಲಿ ಇದ್ದಾರೆ ನಾವೊಂದು ಹೌಸಿಂಗ್ ಕರ್ನಾಟಕ ಗೃಹ ನಿರ್ಮಾಣ ಸಹಕಾರ ಸಂಘ ಅಂತ ಒಂದು ಮಾಡಿದ್ದೀವಿ ಏನು ಅದಕ್ಕೆ ನಮ್ಮ ನಿಮ್ಮಂಥವ್ರ ಆಶೀರ್ವಾದ ಬೇಕು ನಮಗೆ ನಮ್ಮ ಜಂಟಿ ಕಾರ್ಯದರ್ಶಿ ಇವರು ಕೂಡ ಉಪಾಧ್ಯಕ್ಷರು ಅದರಲ್ಲಿ ಕರ್ನಾಟಕ ಹೌಸ್ ಕೋಆಪರಿ ಸೊಸೈಟಿಯಲ್ಲಿ ಜಂಟಿ ಕಾರ್ಯದರ್ಶಿ ಇವರು ಧರ್ಮರಾಜ್ ನಾಯಕ್ ಅಂತ ಅವರು ಕೂಡ ಡೈರೆಕ್ಟ್ ಇದ್ದಾರೆ ಈಗೆಲ್ಲ ಮಾಡಿ ಇವರು ಮಾಡಿರ್ತಕ್ಕಂಥ ಈ ದೇವಸ್ಥಾನ ಈ ತಾಯಿಯ ಆಶೀರ್ವಾದ ಎಲ್ಲಾರ್ಗು ಒಂದು ಆಶಾಕಿರಣವಾಗಿರಲಿ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಭಾರತ್ ಜೈ ಕರ್ನಾಟಕ ಜೈ ಬಂಜಾರ ಜೈ ಜವಾಲ ಸರ್ವಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇತ್ರ ದೇವಿ ಶ್ರೀ ಗೌರಿ ನಾರಾಯಣಿ ನಮಸ್ತೆ ಸಪ್ತ ಮಾತೃಕ್ಕೆ ಅವರಲ್ಲಿ ಏಳನೆಯವರು ನಮ್ಮ ಶ್ಯಾಮುಂಡಿ ಆದಿಶಕ್ತಿಯಾಗಿ ಶಿಷ್ಟ ರಕ್ಷಕಿಯಾಗಿ ದುಷ್ಟ ಶಿಕ್ಷಕಿಯಾಗಿ ಮೈಸಾಸುರನ ಕುಂದು ಮೈಸಾಸುರ ಮೈಸಾಸುರ ಮಧ್ಯಯಂತ್ರಣ ಹೆಸರು ಪಡೆದು ಲೋಕಕಂಟಕರಾದಂಥ ಚಂಡಮುಂಡ ರಾಕ್ ರಕ್ಕಸರನ್ನು ಸೆರೆಬಡಿದ್ಲು ಸಂವರಿಸಿ ಚಾಮುಂಡಿಯಾದರು ಇವತ್ತು ಚಾಮುಂಡೇಶ್ವರಿ ಅವರು ವಾರ್ಷಿಕೋತ್ಸವ ಜೊತೆಯಲ್ಲಿ ನಮ್ಮ ಸಂತ ಸೇವಾಲಾಲ್ ಅವರ ಜಯಂತಿ ನಿಜವಾಗಲೂ ನಾವು ಹೆಮ್ಮೆ ಪಡಬೇಕು ಇವತ್ತಿಲ್ಲ ನಮ್ಮ ಪುಣ್ಯದ ದಿನ ಇಂಥ ಒಂದರಲ್ಲಿ ಪ್ರವೇಶ ಮಾಡೋದು ಭಾಳ ನಮ್ಮ ಪುಣ್ಯದ ದಿನ ಅಂತ ಹೇಳಿ ಭಾವಿಸ್ತೀನಿ ಅದರ ಜೊತೆಯಲ್ಲಿ ಒಂದು ದೇವಸ್ಥಾನ ಸ್ಥಾಪನೆ ಮಾಡಬೇಕಾದ್ರೆ ಒಂದು ವಾರ್ಷಿಕೋತ್ಸವ ಮಾಡಬೇಕಾದ್ರೆ ಈ ಒಂದು ಗ್ರಾಮಗಳಲ್ಲಿ ಇಷ್ಟೊಂದು ದೊಡ್ಡದಾಗಿ ಈ ರೀತಿ ಒಂದು ವಿಜೃಂಭಣೆಯಿಂದ ಒಂದು ದೇವಿಯ ಒಂದು ವಾರ್ಷಿಕೋತ್ಸವ ಮಾಡಿದ್ದು ನಿಜವಾಲು ಭಾಳ ಹೆಮ್ಮೆಯ ವಿಷಯ ಇದು ಸಾಮಾನ್ಯ ಅಲ್ಲ ಇದಕ್ಕೆ ಒಂದು ನಂಬಿಕೆ ಎಂಬುದಿರುತ್ತೆ ಒಂದು ಮರ ಇರುತ್ತೆ ಅಲ್ಲಿ ಒಂದು ಪಕ್ಷಕ್ಕೂ ಕುಂತುಂಡಿರುತ್ತೆ ಗಾಳಿ ಬೀಸ್ತಾ ಇರುತ್ತೆ ಪಕ್ಷಿ ಇಲ್ಲ ಯಾಕಂದರೆ ಈ ಕೊಂಬೆ ಬಿದ್ದರೂ ಬರೋದಿಲ್ಲ ನನ್ನ ರೆಕ್ಕೆ ಮೇಲೆ ನನಗೆ ನಂಬಿಕೆ ಇದೆ ನಾನು ಹಾರಾಡ ಮೇಲೆ ಅದು ನಂಬಿಕೆ ಆ ನಂಬಿಕೆ ನಮ್ಮ ಧನಂಜಯ ಅವರಿಗೆ ಆ ನಂಬಿಕೆ ಬರಲಿಕ್ಕೆ ದೇವಿಯ ಪ್ರೇರಣೆ ಬೇಕು ಯಾಕಂದ್ರೆ ಮುಂದೆ ಒಂದು ಗುರಿ ಸಾಧಿಸ್ತೀವಂದ್ರೆ ಹಿಂದೆ ಗುರು ಇರಬೇಕು ಇವತ್ತು ಗುರಿ ಸಾಧಿಸ್ಲಿಕ್ಕೆ ಗುರುಗಳು ಯಾರು ನಮ್ಮ ತಾಯಿ ತಂಬೀಶ್ವರ್ ಜೊತೆಯಲ್ಲಿ ಅದರ ರೂಪದಲ್ಲಿ ಜನಪ್ರಿಯ ಶಾಸಕರಾದಂಥ ನಮ್ಮ ಬಾಲಕೃಷ್ಣ ಅವರು ಮಾಜಿ ಎಂ ಪಿಗಳಾದಂಥ ಡಿ ಕೆ ಸುರೇಶ್ ಅವರು ಅವರ ಅಣ್ಣಂದಿರಾದಂಥ ಸನ್ಮಾನ್ಯ ಸಿ ಡಿ ಕೆ ಶಿವಕುಮಾರ್ ಅವರು ಅವರವರೆಲ್ಲ ಪ್ರೇರಣೆ ಇದೆ ಅದು ಆ ಅಮ್ಮನ ಕರುಣೆಯಿಂದ ಅವ್ರ ಪ್ರೇರಣೆ ಅವರಿಗೆ ಸಿಕ್ಕಿದೆ ಅವರ ಬಗ್ಗೆ ಬಹಳ ಅಭಿಮಾನ ಇದೆ ಇವತ್ತಿಗೆ ಅವರ ಒಂದು ಸಹಕಾರ ಈಗ ಇವತ್ತು ಸಾಹೇಬ್ರ ಒಬ್ಬರು ಬಂದರು ಬಹಳ ಎಷ್ಟು ಚೆನ್ನಾಗಿ ನಮ್ಮಲ್ಲಿ ಎಲ್ಲ ನಮ್ಮ ಜೊತೆಗೆ ಸ್ಪಂದಿಸಿದ್ರಲ್ಲ ಅದಕ್ಕಾಗಿ ನಮ್ಗೆ ಬಹಳ ಹೆಮ್ಮೆ ಅನ್ನಿಸುತ್ತೆ ನನಗೆ ಈ ರೀತಿ ಒಂದು ಎಲ್ಲರ ಒಂದು ಸ್ನೇಹ ಸಹಕಾರ ಪಡೆದು ಇವತ್ತು ಒಂದು ಆ ಪ್ರೇರಣೆ ತಗೊಂಡು ಒಂದು ಸ್ಫೂರ್ತಿ ತಗೊಂಡು ಇಂಥ ಜಾಗದಲ್ಲಿ ಒಂದು ದೇವಸ್ಥಾನ ಕಟ್ಟಿ ಇದೆಲ್ಲ ಕೆಲಸ ಮಾಡ್ತಿರೋ ಧನಂಜಯನವರಿಗೆ ನಮ್ಮ ಕರ್ನಾಟಕ ಪ್ರದೇಶ ಬಂಜಾರು ಸೇವಾ ಸಂಘದಿಂದ ತಮ್ಮೆಲ್ಲರ ವತಿಯಿಂದ ನಾನು ಮೊಟ್ಟ ಮೊದಲಾಗಿ ಅಭಿನಂದನೆ ಸಲ್ಲಿಸ್ತೀನಿ ಇಲ್ಲಿ ಜನಪ್ರಿಯ ಶಾಸಕರಿಗೂ ಎಲ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ ತಾವೆಲ್ಲ ಇಲ್ಲಿ ಬಂದಿರುವಂಥ ಎಲ್ಲ ನಾಗರಿಕರಿಗೂ ಕೂಡ ಅವರಿಗೆಲ್ಲ ಅಭಿನಂದನೆ ಸಲ್ಲಿಸಿ ತಮಗೆಲ್ಲ ದೇ ಅಧಿಶಕ್ತಿ ತಾಯಿ ಚಾಮುಂಡಿ ಚೀ ತಾಯಿ ಸುಖ ಸಮೃದ್ಧಿ ಆಯುರ್ ಆರೋಗ್ಯ ಎಲ್ಲ ಕೊಡಲಿ ಹೇಳಿಬಿಟ್ಟು ನಾನು ಪ್ರಾರ್ಥಿಸಿ ನಾನು ಎರಡು ಮಾತು ಮುಗಿಸ್ತೀನಿ ಜಾಯಿ ಏನು ಹೇಳ್ತೀನಿ ಒಂದು ಬಂಜಾರ ಕಮಿಡಿಯ ಸಂಸ್ಥಾಪಕರು ದೇ ದೇವಾಲ ಅವರ ಸಲ ಇದೆ ದೇವಾಲಾಲ್ ಅಂದರೆ ಸೇವೆ ಅಂತ ಭಾಳಷ್ಟು ನಮ್ಮ ಎಲ್ಲ ಹಿರಿಯರು ಸೀನಿಯರ್ ಒಂದು ಕಮ್ಯುನಿಟಿಯ ನಾಯಕರುಗಳು ಭಾಳ ಚೆನ್ನಾಗಿ ಮಾತಾಡೋರು ಇಬ್ಬರು ಸಹ ಸೊ ಆ ಜನಾಂಗದ ಬಗ್ಗೆ ನನಗೆ ಸ್ವಲ್ಪ ಅಪಾರ ಗೌರವ ಇದೆ ಆ ಜನಾಂಗ ನಾನು ಅವರು ಕೇಳಿರೋದು ಹೋರಾಟ ಯುದ್ಧ ಒಂದು ದೇಶಕ್ಕೆ ರಕ್ಷಣೆ ಮಾಡೋದ್ರೊಳಗೆ ಬೆಳೆದಂಥ ಜನಾಂಗ ಜೊತೆಗೆ ನಮ್ಮ ತಾಲ್ಲೂಕಲ್ಲಿ ನಾನು ನೋಡಿದಂಗೆ ಎಲ್ಲರೂ ಭಾಳ ಶಾರ್ಪ್ ಮೈಂಡೆಡ್ ಪ್ರತಿ ಏನೇ ಆದರೂ ಸ್ವಲ್ಪ ಅವರ ಲ್ಯಾಂಗ್ವೇಜು ಮತ್ತು ಶಾರ್ಪ್ ಮೈಂಡೆಡ್ಡು ನಮಗೆ ಸಮಾಜಕ್ಕೆ ಒಂಥರ ಕಲರ್ಫುಲ್ ಆಗಿರ್ತಾರೆ ಯಾವಾಗಲೂ ಆಮೇಲೆ ಒಂದು ಇವ್ರು ಹೇಳಿದಂಗೆ ಮೋಸ ವಂಚನೆಗಳು ಆ ಜನಾಂಗದಲ್ಲಿ ನಾನು ಹೆಚ್ಚೆ ಕಂಡಿಲ್ಲ ನಾನು ನನ್ನ ಸ್ನೇಹಿತನು ಸಹ ನಾನು ನಮ್ಮ ಕೆ ಬಿ ಡಿ ಯೂನಿಯನ್ ಅಧ್ಯಕ್ಷ ಇದ್ದಾಗ ನಾನು ಜನರಲ್ ಸೆಕ್ರೆಟರಿ ಮಾಡ್ಕೊಂಡಿದ್ದೆ ಭಾಳ ಬುದ್ಧಿವಂತ ಅವರು ಆಗ ಒಳ್ಳೆಯ ಹತ್ರ ತಂದು ತಂದ್ವಿ ನಾವೆಲ್ಲ ಹಾಗಾಗಿ ಈ ಒಂದು ಇದಕ್ಕೆ ನಾನು ಸಹ ಕೈಲಾದ ಸಹಕಾರ ಕೊಟ್ಟು ನಾನು ಒಬ್ಬ ಒಬ್ಬ ಒಬ್ಬಿದ್ದೀನಿ ಈ ಸಂಸ್ಥೆಗೆ ಇದನ್ನು ಹಾಗೆ ಇಂಥವೆಲ್ಲ ಸಮಾಜ ಏನೋ ಒಂದು ಜನರಲ್ಲಿ ಕರ್ಮಾನ ಓಡಿಸ್ಬೇಕು ಅಂದರೆ ದೇವಸ್ಥಾನಗಳು ಬೇಕೇ ಬೇಕು ದೇವಸ್ಥಾನ ಇಲ್ಲ ಅಂದರೆ ಮನುಷ್ಯ ದಾರಿ ತಪ್ಪಿಡ್ತಾನೆ ಹಾಗಾಗಿ ಈ ಒಂದು ಸಮಾಜದ ಬಗ್ಗೆ ತುಂಬ ಅಪಾರವಾಗಿ ದೇವಾಲಯದ ಬಗ್ಗೆ ಇವತ್ತು ಸಣ್ಣ ಅವರ ಒಂದು ಲೆವೆಲಲ್ಲಿ ಇರ್ತಕ್ಕಂಥ ಅವರು ಎಲ್ಲ ಸಮಾಜಕ್ಕೆ ಹಾಗಾಗಿ ನಮ್ಗೆ ಖುಷಿಯಾಗಿದೆ ಆ ವರ್ಷ ವರ್ಷ ಹೊಸ ನಮ್ಮ ಕೈ ಹೇಳಿದಕ್ಕೆ ನಮ್ಮ ತಾಕರೆ ಆವಾಗ ಇರುತ್ತೆ ಒಳ್ಳೇದಾಗಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಉತ್ತರ ಪ್ರದೇಶ ಬಂಜಾರ ಲಂಬಾಣಿ ಸೇವಾ ಸಂಘದ ರಾಜ್ಯ ಉಪಾಧ್ಯಕ್ಷ ತಾಯಿ ತಾಯಿ ಚಾಮುಂಡಿಯವರ ವಿವರವಾಗಿ ಎಲ್ಲ ಹೇಳಿದ್ದಾರೆ ಸಂತ್ ಸೇವಾಲಾಲ್ ಅವರು ಸಾವಿರದ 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 ಮುನ್ನೂರ ಮೂವತ್ತು ಮೂವತ್ತೊಂಬತ್ತರಲ್ಲಿ ಜನಿಸಿದ್ರು ಎರಡು ಸಾವಿರದ ಆರರಲ್ಲಿ ಡಿಸೆಂಬರ್ ಐದನೇ ತಾರೀಕು ಅವರು ದೈವ ದಿನವರಾದ್ರು ಅವರು ದೈವ ದಿನರಾದಾಗ ಈ ಬಿಳೆಯ ಡ್ರೆಸ್ ಬಟ್ಟೆಯನ್ನೇ ಹಾಕೊಂಡು ಬರಬೇಕು ಅಂತ ಹೇಳಿದ್ದಾರೆ ಯಾರು ಅಲ್ಲಿನ ಮಹಾರಾಜರಿಗೆ ಪವಾಡ ಪುರುಷ ಅಲ್ಲಿ ಮಕ್ಕಳಾಗಿರ್ಲಿಲ್ಲ ಮಹಾರಾಜರಿಗೆ ಆವಾಗ ಬೇರೆ ಜನ ಬೇರೆ ಡ್ರೆಸ್ ಹಾಕ್ಕೊಂಡು ಹೋಗಿ ಆ ಡೆಡ್ ಬಾಡಿನ ಎತ್ತಕ್ಕೆ ಹೋಗ್ತಾರೆ ಎದೊಳೋದಿಲ್ಲ ಅದು ಯಾರೇ ಬಂದರೂ ಕೂಡ ಎದೊಳೋದಿಲ್ಲ ಆವಾಗ ಏನು ಅಂತಂದರೆ ನೋಡಪ್ಪ ನೀವು ನಾಲ್ಕು ಜನ ಮದುವೆ ಆಗದ ಇರ್ತಕ್ಕಂಥ ಹುಡುಗರು ಬಿಳೆ ಬಟ್ಟೆಯನ್ನು ಬಿಳೆ ಪಂಚೆಯನ್ನು ಧರಿಸ್ಕೊಂಡು ಬಂದು ಆ ಕಡೆ ಇಬ್ಬರೇ ಈ ಕಡೆ ಇಬ್ಬರು ನಿಂತ್ಕೊಂಡು ಡೆಡ್ ಬಾಡಿನ ಎತ್ತಿ ಸರಾಗವಾಗಿ ಬರ್ತದೆ ಆವಾಗ ಇದು ಮಾಡಿ ಅಂತ ಅಂದ್ಬಿಟ್ಟು ಹೇಳ್ತಾರೆ ಅವಾಗ ಈಜಿಯಾಗಿ ಓಟೋಗ್ತದೆ ಆತ್ಮ ಮೇಲೆ ಹೋಗ್ತಾರೆ ಆ ಆತ್ಮ ಅನ್ನತಕ್ಕಂಥ ನಮ್ಮ ಎಲ್ಲೋ ಜನಾಂಗ ಇತರೆ ಜನಾಂಗದಲ್ಲೂ ಸೇವಾಲಯ ಅನ್ನತಕ್ಕಂಥ ಇರ್ತದೆ ಬಾಡಿ ಸುಟ್ಟೋಗ್ತದೆ ಇಷ್ಟು ಸೇವಾಲಯದ ಪರವಾಗಿ ಒಂದು ನಮ್ಮಾಣಿಗರ ಪ್ರತಿಮೆಯನ್ನು ಹೇಳ್ತೀನಿ ನಾನು ಮೊದಲನೇದಾಗಿ ನಮ್ಮ ಇವರು ಹೈಸ್ಕೂಲ್ ಮಾಸ್ಟ್ರು ಐ ಪುನೀತ್ ರಾಜ್ಕುಮಾರ್ ನಡೆಸ್ತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಐವತ್ತು ಲಕ್ಷ ಗೆದ್ದಿರತಕ್ಕಂಥ ಮನುಷ್ಯ ಒಬ್ಬ ಹೈಸ್ಕೂಲ್ ಮಾಸ್ಟ್ರು ಎರಡನೇದು ಆಂಧ್ರ ಪ್ರದೇಶದ ಮಂಗ್ಲಿ ಅಂತ ಅನ್ನತಕ್ಕಂಥ ಒಬ್ಬ ಲೇಡಿ ಅವಳು ಸುಂದರವಾಗೂ ಇದ್ದಾಳೆ ಅಲ್ಲಿಲ್ಲೇ ಹಾಡಾಡ್ಕೊಂಡು ಇರತಕ್ಕಂಥ ಒಬ್ಬ ಲೇಡಿ ಮಂಗ್ಲಿ ಅಂತ ಕೇಳಿರಬೇಕು ಆಂಧ್ರ ಪ್ರದೇಶದ್ದು ಇವತ್ತು ಭಾರತ ದೇಶದ ಸಿಂಗರ್ ಆಗಿದ್ದಾರೆ ಅವರಲ್ಲಿರ್ತಕ್ಕಂಥ ಪ್ರತಿಮೆ ಮೂರನೇದು ತಾವೆಲ್ಲ ಮೊನ್ನೆ ನೋಡಿದ್ರ ಯಾರು ಹೇಳಿ ಹನುಮಂತು ಹನುಮಂತು ಇದು ಏನು ಕುರಿ ಮೇಯಿಸ್ಕೊಂಡಿದ್ದಂಥ ಮನುಷ್ಯ ಸರಿಗಮ ಪದದಲ್ಲಿ ಹಾಡನ್ನು ಹಾಡಿ ಅಲ್ಲಿ ಅವನು ಹೆಸರು ಪಡೆದ ನಂತರ ಬಿಗ್ ಬಾಸಲ್ಲಿ ಸುದೀದೇವ್ ಅವರ ಹತ್ರ ಅವನು ಒಂದು ಐವತ್ತು ಲಕ್ಷದ ಬಹುಮಾನವನ್ನು ಪಡೆದಿರತಕ್ಕಂಥ ಮೂರನೇ ವ್ಯಕ್ತಿ ಲಂಬಾಣಿ ಜನಾಂಗದ ಪ್ರತಿಮೆ ಜನ ನಾಲ್ಕನೇದು ಸೋನಾಲಿ ಬಾಯಿ ಅಂತ ಸೋನಾಲಿ ಮುನಾಲಿಲ್ ಸಹ ಅಂತ ಅನ್ನತಕ್ಕಂಥ ಒಬ್ಬ ಹೆಣ್ಣು ಕಣ್ಣಿನ ದೃಷ್ಟಿಯಿಂದ ಅವಳು ಈ ಮಣಿ ಸರಗಳನ್ನು ಮಾರ್ಕೊಂಡಿದ್ದು ಅಂಥ ಒಬ್ಬ ಲೇಡಿ ಸುಂದರವಾಗಿರ್ತಕ್ಕಂಥ ಹುಡುಗಿ ಹದಿನೈದು ಲಕ್ಷಕ್ಕೆ ಅಡಾಪ್ಟ್ ಮಾಡಿಕೊಂಡು ಅವಳಿಗೆ ಫಿಲಮ್ಗಾಗಿ ಕರೆಸ್ಕೊಂಡಿದ್ದಾರೆ ಅದು ಲಂಬಾಡಿಗೆ ಜನಾಂಗದ ಪ್ರತಿಮೆ ಅಷ್ಟು ಹೇಳಿ ನನ್ನ ಮಾತನ್ನು ಸರಿ ಕಡೆ ಸರ್ ರಾಗಿರಿ ಅದೇ ಸರ್ ಇಲ್ಲಿ ನೋಡಿ ಇಲ್ಲಿ